ನೀವೆಲ್ಲರೂ ಸಿನಿಮಾ ನೋಡ್ಬೇಕು. ನಮ್ಮಂಗೆ ಇನ್ನಷ್ಟು ಹೊಸ ಕಲಾವಿದರಿಗೆ ಅವ್ರು ಅವಕಾಶ ಕೊಡ್ತಾರೆ. ಹಾಗೆ ನಮ್ಮ ಚಿತ್ರದಲ್ಲೇ ಆ, ಒಂದು ಇವಾಗ ಟ್ರೈಲರ್ ನೋಡಿದ್ರಲ್ಲ, ಪಾಂಡ ಅಂತ ಪಾತ್ರ ಮಾಡಿದ್ದಾರೆ ದಿನೇಶ್ ಕುಲಕರ್ಣಿ ಅವರು ಅಂತ. ಇವರು ಮೂಲತಃ ಕಲಬುರ್ಗಿ ಅವರು. ಸೊ ಅವರನ್ನು ಹಾ ಕಲಬುರ್ಗಿ ಅವರು. ಇವರೆಲ್ಲ ನಮ್ಮ ಸಾಕಷ್ಟು ಕಲ್ಯಾಣ ಕರ್ನಾಟಕ, ಆಮೇಲೆ ಉತ್ತರ ಕರ್ನಾಟಕ ಮಂದಿ ಬಹಳಷ್ಟು ಮಂದಿ ಅದೀವಿ ಸಿನಿಮಾನಾಗ. ಆದ್ರೆ ಭಾಷೆ ಮತ್ತೆ ಅದು ಸಿನಿಮಾ ಬಂದ್ಬಿಟ್ಟು ಬೆಂಗಳೂರು ಕಡೆ ನಡೆಯುವಂತ ಒಂದು ಕಾಲೇಜ್ ಸ್ಟೋರಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇರ್ಲಿ ಅಣ್ಣ. ಅಲ್ಲಿ ಹಿಂದೆ ಇರೋರ್ಗು ಮೇಲಿರೋರು ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ thank you. ಎಲ್ಲರೂ ಪ್ಲೀಸ್ ಇದೇ ಜೂನ್ ನಮ್ಮ ಉಮಾ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಅಣ್ಣ. ನಾ ಮತ್ತೆ ಮತ್ತೆ ನೀವು ಬಂದು ಸಿನಿಮಾ ನೋಡೋ ತರ ಸಿನಿಮಾ ಇದೆ, ಅಷ್ಟು ಚೆನ್ನಾಗಿ ಮಾಡಿ ಮೂಡ್ ಬಂದಿದೆ ಸಿನಿಮಾ. ಸೊ ಇವಾಗ ಆರನೇ ತಾರೀಕು ಇಲ್ಲಿರೋ ಎಷ್ಟು ಜನ ಬಂದು ನೋಡ್ತೀರಣ್ಣ ನನಗೋಸ್ಕರ ನೋಡ್ತೀರಾ? Thank you, thank you.
Okay, thank you so much. ಜೋರಾಗಿ ಚಪ್ಪಾಳೆ ಬಂದ್ಬಿಡ್ಲಿ, ತುಂಬಾ ಖುಷಿ ಆಯ್ತು.
ಹಾಗೆ ನಮ್ಮ ಸಿನಿಮಾ ಅಲ್ಲಿ ಆ, ಚೈತ್ರ ಲೋಕನಾಥ್ ಅವರು ಈ ನಮ್ಮ ಕಾಲೇಜ್ ಕಲಾವಿದ ಚಿತ್ರದಿಂದ ನಮ್ಮ ಕನ್ನಡ ಸಿನಿಮಾಗೆ ಪಾದಾರ್ಪಣೆ ಮಾಡಿದ್ರು. ಸೀರಿಯಲ್ ಮಾಡಿದೆ. ಆರು ವರ್ಷ ಆದ್ಮೇಲೆ ನೋಡಿ ಮತ್ತೆ ನಾನು ಥಿಯೇಟರ್ ತಾನೇ ಬರಕ್ಕಾಗಿಲ್ಲ, ಮತ್ತೆ ಚಿಕ್ಕ ಸ್ಕ್ರೀನ್ ಅಲ್ಲೇ ಇದೆ, ಟಿವಿಯಲ್ಲೇ ಇದೆ. ಆರು ವರ್ಷ ಆದ್ಮೇಲೆ ಮತ್ತೆ ಸಿನಿಮಾ ಮೂಲಕ ವಾಪಸ್ ಬರ್ತಾ ಇದೀನಿ ಬೆಳ್ಳಿತೆರೆಗೆ. ನಮ್ಮ ಊರು ಇವತ್ತು ನಮ್ಮ ಬಳ್ಳಾರಿಯಲ್ಲೇ ನಾವು ಪ್ರಮೋಷನ್ ಶೂಟ್ ಮಾಡ್ತಾ ಇದೀವಿ. ಬಳ್ಳಾರಿ ಹಾಗೆ ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ ಎಲ್ಲ ಇಡೀ ಕರ್ನಾಟಕದಲ್ಲಿ ಈ ಗಾಡಿ ಹೋಗ್ತಾ ಇದೆ. ನಮ್ಮ ಒಂದು ಆರಂಭ ಬಳ್ಳಾರಿಯಿಂದಲೇ ಆಗ್ಲಿ ಅನ್ಕೊಂಡು ಇಲ್ಲಿಂದಲೇ ಶುರು ಮಾಡಿದೀವಿ. ಯಾಕಂದ್ರೆ ನಮ್ ನನ್ನ ನಾನು ಈಗ ಹುಟ್ಟಿರೋ ಊರು ನಮ್ಮೂರಿಂದಲೇ ಶುರು ಮಾಡೋಣ ಅಂತ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸಿನಿಮಾ ಬಂದು ಕಾಲೇಜ್ ಕಲಾವಿದ ಅಂತ, ಇದೊಂದು ಕಾಲೇಜ್ ಲವ್ ಸ್ಟೋರಿ. ಸೂರ ನೀನಾದ್ರೆ ಲಂಕಿನ್ ಹೊಡೆಯೋ ರಾಮ ಹಂಡ್ರೆಡ್ ಪರ್ಸೆಂಟ್ ನಾನು. ಇನ್ ಇಷ್ಟ ಆಯ್ತಣ್ಣ? ಈ ತರ ಸಿನಿಮಾ ಮಾಸ್ ಡೈಲಾಗ್ ಬೇಕಂತ ಕೇಳಿ ಸಿನಿಮಾ ಅಲ್ಲಿ ಇದೆ. ಇನ್ನೊಂದ್ ಬೇಕಾದ್ರೆ ಚಿಕ್ಕದು ಹೇಳ್ತೀನಿ. ಅಲ್ಲಿ ಅವ್ರು ನಮ್ಮ ನಮ್ ಇನ್ನೊಬ್ರು ಅವ್ರ ಡೈಲಾಗ್ ಹೇಳಲ್ಲ, ಅವ್ರ ಡೈಲಾಗ್ ಹೇಳ್ಬಿಡ್ತೀನಿ. ಅವ್ರದೇ ಮಿಮಿಕ್ರಿ ಮಿಮಿಕ್ರಿ ಮಾಡ್ಬಿಡ್ತೀನಿ ಅವ್ರದೇ. ನಾನು ಹೇಳ್ಬಿಡ್ಲಾ? ಅವ್ರ ಡೈಲಾಗ್ ಹೇಳ್ತೀನಿ ಫಸ್ಟ್. ಏ ತರ ಕಾಣಿಸಲ್ಲ, ನೀವು ಟ್ರೈಲರ್ ನೋಡಿರ್ತೀರಾ. ಸೊ ಅವ್ರಿಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ. ಹಾಗೆ ನಮ್ಮ ನಿರ್ದೇಶಕರು ಇವ್ರದ್ದು ಸರ್ ಬೇಸಿಕಲಿ ನಮ್ಮ ಆ, ಮಂಡ್ಯ ಕಡೆ ಮಳವಳ್ಳಿ ಅವರು, ಸಂಜಯ್ ಮಳವಳ್ಳಿ ಅಂತ ಅವ್ರ ಹೆಸರು. ಅವ್ರ ನಿರ್ದೇಶಕರು ಬಹಳಷ್ಟು ಆ ಮಂಡ್ಯ ಬಹಳಷ್ಟು ಸಿನಿಮಾಗಳಿಗೆ ಆ ರೈಟಿಂಗ್ ಬರ್ತಾರೆ, ಲಿರಿಸಿಸ್ಟ್ ಅವರು. ಇದೇ ಮೊದಲನೇ ಬಾರಿ ಡೈರೆಕ್ಟರ್ ಆಗಿ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರ್ ತರುಣ್ ಶರ್ಮಾ ಅವರು, ಇವರು ಸರ್ ಅವರು ಬೆಂಗಳೂರು ಅವರು, ಪೀಣ್ಯ ಅವರು ಅವ್ರ ಆಫೀಸ್ ಇರೋದು. ಸೊ ಅವರು ಇದು ಮೊದಲನೇ ಬಾರಿ ಗಜಾನನ ಫಿಲ್ಮ್ಸ್ ಅಂತ ಒಂದು ಪ್ರೊಡಕ್ಷನ್ ಮಾಡಿ ನಮ್ಮ ಹೊಸ ಕಲಾವಿದರಿಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಮೊದಲನೇ ಬಾರಿ.
ನಾನು ಡೈಲಾಗ್ ಬರೀಬೇಕಾದ್ರೂ ಒಂದಷ್ಟು ಸೊಗಡು, ಇಲ್ಲಿನ ಒಂದು ಸೊಗಡು ಏನಿದೆ ಅದನ್ನ ಸೇರಿಸ್ಕೊಂಡೇ ಬರೆಯುವಂಥದ್ದು ಆ, ರೂಢಿ ಆಗ್ಬಿಟ್ಟಿದೆ. ಯಾಕಂದ್ರೆ ಅಷ್ಟು ಏ, ಚಲೋ ಐತ್ಲೆ, ಆ, ಈ ತರದೊಂದು ಪದಗಳು ಭಾರಿ ಇಷ್ಟ ಆಗ್ತವೆ ನಮಗೆ. ಸೊ ಇದೇ ಖುಷಿಯಲ್ಲಿ ಆ, ಇಲ್ಲಿಗೆ ಪ್ರಮೋಷನ್ ಕರೆದಿರುವಂತ ನಮ್ಮ ಬಳ್ಳಾರಿ ಜನತೆಗೆ ಮತ್ತೆ ನಮ್ಮ ಆರ್ ಸರ್ಗೆ ಬಹಳ ಆ, ಒಂದು ವಂದನೆಗಳನ್ನ ಸಲ್ಲಿಸ್ತೀನಿ ನಾನು. ಆಮೇಲೆ ನಮ್ಮ ಈ, ಆ, ಈ ಕಾಲೇಜ್ ಕಲಾವಿದ ಸಿನಿಮಾ ಒಂದು ಲವ್ ಅಂಡ್ ರೊಮ್ಯಾಂಟಿಕ್ ಸಿನಿಮಾ, ತುಂಬಾ ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ ಅನ್ಕೋತೀನಿ. ಮತ್ತೊಮ್ಮೆ ಯಾರ್ಯಾರು ಕಾಲೇಜ್ ಬಿಟ್ಟು ಕಾಲೇಜ್ ಲೈಫ್ಗಳಿಗೆ ಹಿಂದೆ ಮತ್ತೆ ಇನ್ನೊಂದ್ಸರಿ ಹಿಂದೆ ಹೋಗಿ ಮತ್ತೆ ಆ ಒಂದು ವಿಷಯಗಳನ್ನ ಮೆಲ್ಕಾಕುವಂತ ಸಂದರ್ಭ ನಿಮ್ಗೆ ಥಿಯೇಟರ್ ನಲ್ಲಿ ಸಿಗುತ್ತೆ. ದಯವಿಟ್ಟು ಇದೇ ಜೂನ್ ಆರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮಿಸ್ ಮಾಡದೆ ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ.